ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವು ಇವೆಂಟ್ಗಳಿದ್ದಾವೆ. ಆ ಇವೆಂಟ್ಗಳು ಯಾವ್ಯಾವು, ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಅವುಗಳನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಕಳೆದ ವಾರದ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ವ್ಯೂ ಮಾಡಿ ನೋಡೋದಾದ್ರೆ, ಲಾಸ್ಟ್ 5 ಡೇಸ್ ಅಲ್ಲಿ ನೋಡಬಹುದು, ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. 2.5%ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ನಿಫ್ಟಿಯಲ್ಲಿ ಕಂಡು ಬಂದಿದೆ. ಒನ್ ಸೈಡೆಡ್ ರ್ಯಾಲಿ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ಕಳೆದ ವಾರ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಇಲ್ಲೂ ಕೂಡ 5 ಡೇಸ್ ಅಲ್ಲಿ ನೋಡಬಹುದು, 2.32% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 1700 ಪಾಯಿಂಟ್ಸ್ ಅಪ್ ಆಗಿದೆ ನಮ್ಮ ಮಾರ್ಕೆಟ್. ಜೊತೆಗೆ ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಹಿಂದಿನ ವಾರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಕಂಟಿನ್ಯೂಸ್ 2 ವಾರ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಂತರ ನಾವು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಶುಕ್ರವಾರದ ಸೆಷನ್ ಅಂತೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಲ್ಲಿ ಮೋರ್ ದ್ಯಾನ್ 2% ಡೌನ್ ಫಾಲ್ ಇದೆ. ಹಿಂದಿನ ವಾರ ಕೂಡ ಡೌನ್ ಇತ್ತು, ಈ ವಾರ ಕೂಡ ಡೌನ್ ಆಗಿದೆ. ನಮ್ಮ ಮಾರ್ಕೆಟ್ ಡೌನ್ ಇದ್ದಾಗ ಅಲ್ಲಿ ಅಪ್ ಇತ್ತು. ಈಗ ನಮ್ಮ ಮಾರ್ಕೆಟ್ ಅಪ್ ಆಗಿದೆ, ಡೌ ಜೋನ್ಸ್ ಡೌನ್ ಆಗಿದೆ. ಈ ರೀತಿ ರಿಯಾಕ್ಷನ್ ಕಂಡು ಬರ್ತಾ ಇದೆ. ನೆಗೆಟಿವ್ ಟ್ರೆಂಡ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಸದ್ಯಕ್ಕೆ ಇದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿನ್ನೆಯ ಸೆಷನ್ ಅಲ್ಲಿ, ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. More than 1% positive performance Nasdaq ಅಲ್ಲಿ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಲ್ಲೂ ಕೂಡ ಪಾಸಿಟಿವ್ ಇದೆ. ಡೌ ಜೋನ್ಸ್ ಡೌನ್ ಇದ್ರೂ ಕೂಡ ನಾಸ್ಡಾಕ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ ವೋಲಟೈಲ್ ಸೆಷನ್ 2 ದಿನ ಕಂಡು ಬಂದಿದೆ. ನೋಡಬಹುದು ಎಷ್ಟು ವೋಲಟೈಲ್ ಪರ್ಫಾರ್ಮೆನ್ಸ್ ಇತ್ತು ನಾಸ್ಡಾಕ್ ಅಲ್ಲಿ ಅಂತ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನಾಸ್ಡಾಕ್ ಅಲ್ಲಿ. ನಂತರ ಇವೆಂಟ್ ಗಳ ಕಡೆ ಬರೋದಾದ್ರೆ, ಈ ವಾರ ಯೂರೋಝೋನ್ ನ CPI data release ಆಗೋದಿದೆ. ನಾವು ನೋಡಬಹುದು, ಡೇಟ್ 31 ಮೇ, ಅಂದ್ರೆ ಶುಕ್ರವಾರ ಡೇಟಾ ರಿಲೀಸ್ ಆಗುತ್ತೆ. ನಾರ್ಮಲಿ ಯೂರೋಝೋನ್ ಮಧ್ಯಾಹ್ನ ರಿಲೀಸ್ ಆಗುತ್ತೆ. ನಾವು ನೋಡಬಹುದು, ಎಸ್ಟಿಮೇಷನ್ ಸದ್ಯದ ಮಟ್ಟಿಗೆ 2.5% ಇದೆ. ಹಿಂದಿನ ಸಲ 2.4 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 2.4 ಬಂತು. ಈಗ 2.5 ಇದೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಯೂರೋಝೋನ್ CPI ಮೇಲೆ ಕಣ್ಣಿಡಬಹುದು. ಶುಕ್ರವಾರ ರಿಲೀಸ್ ಆಗುವಂತ ಡೇಟಾ ಇದು. ಶುಕ್ರವಾರ ಎಸ್ಪೆಷಲಿ ಮಧ್ಯಾಹ್ನದ ನಂತರ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಇದ್ರ ಮೇಲೆ ಇರಲಿ. ನಂತರ ಎರಡನೇದಾಗಿ ಎಲೆಕ್ಷನ್ಸ್. ನಮ್ಮ ಇಂಡಿಯಾದಲ್ಲಂತೂ ಎಲೆಕ್ಷನ್ಸ್ ನಡೀತಾ ಇದೆ. ಇನ್ನ ಕೊನೆ ಒಂದು ಹಂತ ಬಾಕಿ ಇದೆ. ಆರು ಫೇಸಸ್ ಮುಗಿದೋಗಿದೆ. ಸೊ ಕೊನೆ ಹಂತ ಜೂನ್ 1ನೇ ತಾರೀಕು ಇರುತ್ತೆ. ಹಾಗೆ ಜೂನ್ 1ನೇ ತಾರೀಕು ತುಂಬಾ ಇಂಪಾರ್ಟೆಂಟ್ ಡೇ ಆಗುತ್ತೆ. ಬಟ್ ಅವತ್ತು ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಸೊ ನಮಗೆ ರಿಯಾಕ್ಷನ್ 3ನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಜೂನ್ 1ನೇ ತಾರೀಕು 6 ಗಂಟೆಗೆ ಎಲೆಕ್ಷನ್ ಆದ ನಂತರ ಎಕ್ಸಿಟ್ ಪೋಲ್ ಡೇಟಾ ಬರುತ್ತೆ. ಎಕ್ಸಿಟ್ ಪೋಲ್ ರಿಲೀಸ್ ಆಗುತ್ತೆ. ಎಕ್ಸಿಟ್ ಪೋಲ್ ಅಲ್ಲಿ ಯಾವ ಸರ್ಕಾರ ಬರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಅದು ಫೈನಲ್ ಡಿಸಿಷನ್ ಅಲ್ಲದೆ ಇರ್ಬೋದು, but 90% of the time exit poll data ಏನ್ ಹೇಳುತ್ತೋ ಅದೇ ರೀತಿ ರಿಸಲ್ಟ್ ಕೂಡ ಇರುತ್ತೆ. ಅಥವಾ 5-10 ಸೀಟ್ ವೇರಿಯೇಷನ್ ಆಗ್ಬೋದು ಅಥವಾ 20-30 ಸೀಟ್ ವೇರಿಯೇಷನ್ ಆಗ್ಬೋದು. ಆಲ್ಮೋಸ್ಟ್ ನಿಯರ್ಲಿ ಡೇಟಾ ಇರುತ್ತೆ. ಹಾಗಾಗಿ ಈ ಎಲೆಕ್ಷನ್ ಕಾರಣಕ್ಕೂ ಕೂಡ ಈ ವಾರ ಮಾರ್ಕೆಟ್ ಫ್ಲಕ್ಚುಯೇಟ್ ಆಗುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಸಾಕಷ್ಟು ನ್ಯೂಸ್ಗಳು ಬರ್ತಾ ಇರ್ತವೆ ಪ್ರತಿದಿನ ಕೂಡ.
ಎಲೆಕ್ಷನ್ಸ್ಗೆ ಸಂಬಂಧಪಟ್ಟಂತೆ, ಅದಕ್ಕೆ ತಕ್ಕಂತೆ ಕೂಡ ರಿಯಾಕ್ಟ್ ಮಾಡ್ಬೋದು. ಸೊ ಹಾಗಾಗಿ ಇದ್ರ ಕಡೆ ಕೂಡ ಗಮನ ಕೊಡ್ಬೋದು. ಬಟ್ ಆರು ಫೇಸಸ್ ಅಂತೂ ಈಗಾಗಲೇ ಆಗೋಗಿದೆ. ಇನ್ನೊಂದು ಫೇಸ್ ಮಾತ್ರ ಬಾಕಿ ಇದೆ. ಅದು 1ನೇ ತಾರೀಕು ನಡೆಯುವಂಥದ್ದು. 1ನೇ ತಾರೀಕು ಮಾರ್ಕೆಟ್ ಕ್ಲೋಸ್ ಇರುತ್ತೆ, ಶನಿವಾರ ಇರುತ್ತೆ. ಹಾಗಾಗಿ ಶನಿವಾರ ಸಂಜೆ ಎಕ್ಸಿಟ್ ಪೋಲ್ ಡೇಟಾ ಬರುತ್ತೆ. ಸೋಮವಾರ ಅದಕ್ಕೆ ರಿಯಾಕ್ಷನ್ ಇರುತ್ತೆ, ಭರ್ಜರಿ ರಿಯಾಕ್ಷನ್ ಇರುತ್ತೆ ಎಕ್ಸಿಟ್ ಪೋಲ್ ರಿಸಲ್ಟ್ಗೆ. ಆದ್ರೆ ಈ ಸೋಮವಾರ ಅಲ್ಲ, ಅದು ಮುಂದಿನ, ಅಂದ್ರೆ 3ನೇ ತಾರೀಕು ಸೋಮವಾರ. ನಂತರ results, as usual result season continue ಆಗಿದೆ. ಹಲವಾರು ಕಂಪನಿಗಳು ರಿಸಲ್ಟ್ ಅನ್ನು ಪ್ರತಿದಿನ ಕೂಡ ಅನೌನ್ಸ್ ಮಾಡ್ತಿದ್ದಾವೆ. ಈ ವಾರ ಕೂಡ ಹಲವಾರು ಕಂಪನಿಗಳ ರಿಸಲ್ಟ್ ಇರುತ್ತೆ. ಇದ್ರ ಕಡೆ ಕೂಡ ಗಮನ ಕೊಡಬಹುದು. ಆಲ್ಮೋಸ್ಟ್ ಮೆಜಾರಿಟಿ ಕಂಪನೀಸ್ ಈಗಾಗಲೇ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಬಟ್ ಇನ್ನೂ ಹಲವಾರು ಕಂಪನಿಗಳ ರಿಸಲ್ಟ್ ಬಾಕಿ ಇದೆ. ಈ ವಾರ ಇದ್ರ ಕಡೆ ಕೂಡ ಗಮನ ಕೊಡಬಹುದು. ಜೊತೆಗೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಯ ರಿಸಲ್ಟ್ ಇದೆ, ಮಿಸ್ ಮಾಡದೆ ಅದನ್ನ ಅಬ್ಸರ್ವ್ ಮಾಡಬಹುದು. ನಂತರ FIIs DIIs action ಕಡೆ ಬಂದ್ರೆ, FIIs ಇಲ್ಲಿವರೆಗೂ ಈ ತಿಂಗಳಲ್ಲಿ 34,459 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. DIIs 41,000, nearly 41,000 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದೆ. ಶುಕ್ರವಾರದ ಸೆಷನ್ ಅಲ್ಲೂ ಕೂಡ 944 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು FIIs ಮಾಡಿದ್ದಾರೆ. ಬಟ್ ಗುರುವಾರದ ಸೆಷನ್ ಅಲ್ಲಿ ಒಳ್ಳೆ ಪ್ರಮಾಣದ ಬೈಯಿಂಗ್ ಮಾಡಿದ್ರು. ಬಟ್ ಫ್ರೈಡೆ ಸೆಷನ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸೆಲ್ ಮಾಡಿದ್ದಾರೆ. ಇವರಿಂದ ಯಾವ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇವರಿಂದ ಒಂದು ಒಳ್ಳೆ ಬೈಯಿಂಗ್ ಏನಾದರೂ ಕಂಡು ಬಂದ್ರೆ ಮಾರ್ಕೆಟ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಇವರು ಎಷ್ಟು ಪ್ರಮಾಣದ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ರು ಕೂಡ ನಮ್ಮ ಮಾರ್ಕೆಟ್ ಈಗ ಆಲ್ ಟೈಮ್ ಹೈಯಲ್ಲಿದೆ. ಇನ್ ಕೇಸ್ ಇವರು ಬೈಯಿಂಗ್ ಅನ್ನ ಮಾಡಿದಿದ್ರೆ ಯಾವ ಲೆವೆಲ್ ಅಲ್ಲಿ ಇರ್ತಿತ್ತು, ಒಂದ್ಸಲ ಯೋಚನೆ ಮಾಡಿ. ಹಾಗಾಗಿ ಇವರ ಕಮ್ ಬ್ಯಾಕ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಆಸ್ ಆಫ್ now valuations ನ ಕಾರಣಕ್ಕೆ ಅವರು ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇರ್ತಾರೆ. ಬಟ್ ಈಗಿನ ಟ್ರೆಂಡ್ ನೋಡಿದ್ರೆ ವ್ಯಾಲ್ಯೂಯೇಷನ್ ಇಳಿಯುವಂತ ಲಕ್ಷಣಗಳಂತೂ ಕಾಣ್ತಿಲ್ಲ. ಯಾಕೆಂತಂದ್ರೆ FIIs continuous selling ಮಾಡ್ತಿದ್ರು ಕೂಡ ಮಾರ್ಕೆಟ್ ಮೇಲೇನೆ ಹೋಗ್ತಾ ಇದೆ ಅಂತಂದ್ರೆ ಸೆಲ್ ಮಾಡೋದು ಯಾರು ಬೇರೆ? ವ್ಯಾಲ್ಯೂಯೇಷನ್ ಬರೋದಿಲ್ಲ ಕೆಳಗಡೆ. So may be election result ನ ನಂತರ ಏನಾದ್ರೂ ಮಾರ್ಕೆಟ್ ಫೇವರ್ ಆಗಿ ರಿಸಲ್ಟ್ ಬಂದ್ರೆ, ಅಂದ್ರೆ ಆಸ್ ಎಕ್ಸ್ಪೆಕ್ಟೆಡ್ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ಬರುತ್ತೆ. ನಂತರ ಮಾರ್ಕೆಟ್ ರ್ಯಾಲಿಯ ನಂತರ ಒಂದು ವಾರ ಅಥವಾ 2 ವಾರದ ನಂತರ ಮೇ ಬಿ ಸ್ವಲ್ಪ ಕರೆಕ್ಷನ್ ಕಂಡು ಬರ್ಬೋದು ಅಷ್ಟೇ, ಈಗಿನ ಟ್ರೆಂಡ್ ನೋಡಿದ್ರೆ. ಬಟ್ ದೊಡ್ಡ ಕರೆಕ್ಷನ್ ಅನ್ನ ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ as of now. In case unexpected ರೀತಿಯಲ್ಲಿ ಎಲೆಕ್ಷನ್ಸ್ ರಿಸಲ್ಟ್ ಏನಾದರೂ ಬಂದ್ರೆ, ಅಂತ ಸಮಯದಲ್ಲಿ ಸ್ವಲ್ಪ ದೊಡ್ಡ ಪ್ರಮಾಣದ ಕರೆಕ್ಷನ್ ಎಕ್ಸ್ಪೆಕ್ಟ್ ಮಾಡಬಹುದು. ಎಕ್ಸ್ಪೆಕ್ಟೇಷನ್ ಇರೋ ರೀತಿನೇ ಬಂದ್ರೆ ಖಂಡಿತ ಅಂತ ದೊಡ್ಡ ಕರೆಕ್ಷನ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಇದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಈ ವಾರ. ನಂತರ ಕ್ರೂಡ್ ಆಯಿಲ್ ಕಡೆ ಆಸ್ ಯೂಶುವಲ್ ಗಮನ ಇರಲಿ. $82, $83 ಅಲ್ಲಿ ಟ್ರೇಡ್ ಆಗ್ತಿದೆ as of now. Almost last week ಕೂಡ 83 ರೇಂಜ್ ಅಲ್ಲೇ, ಈ ವಾರ ಕೂಡ ನಿಯರ್ಲಿ ಅಲ್ಲೇ ಇದೆ, ಯಾವುದೇ ಚೇಂಜಸ್ ಆಗಿಲ್ಲ. ಇದು ಇಲ್ಲೇ ಇರೋದು ಅಥವಾ ಇದಕ್ಕಿಂತ ಕೆಳಗಡೆ ಬರೋದು ಖಂಡಿತ ಮಾರ್ಕೆಟ್ಗೆ ಇನ್ನೂ ಒಳ್ಳೆ ಗುಡ್ ನ್ಯೂಸ್ ಆಗುತ್ತೆ. As of now same range ಅಲ್ಲಿ ಟ್ರೇಡ್ ಆಗ್ತಿದೆ ಕ್ರೂಡ್. ನೋಡೋಣ ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇದ್ರ ಕಡೆ ಕೂಡ ಗಮನ ಕೊಡಬಹುದು ನೀವು. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ, ಆಫೀಸ್ ಸ್ಪೇಸ್ ಸೊಲ್ಯೂಷನ್ಸ್ IPO ಸೋಮವಾರ ಕೂಡ ಓಪನ್ ಇರುತ್ತೆ. ಆಕ್ಚುಲಿ ನಿನ್ನೆ ಕ್ಲೋಸ್ ಆಗ್ಬೇಕಿತ್ತು, ಸಾರಿ, ನಿನ್ನೆ ಅಲ್ಲ, ಮೊನ್ನೆ. ಬಟ್ ಒಂದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೋಮವಾರ ಕೂಡ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಅಪ್ಲೈ ಮಾಡಬಹುದು ಆಫೀಸ್ ಸೊಲ್ಯೂಷನ್ಸ್ IPO ಗೆ. ಇನ್ ಕೇಸ್ ನಿಮಗೆ ಒಳ್ಳೆ ಲಾಭ ಆಗುತ್ತೆ ಅನ್ಸಿದ್ರೆ ಅಪ್ಲೈ ಮಾಡಬಹುದು, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ನಂತರ ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಗಳ ಕಡೆ ಬಂದ್ರೆ, ಹಲವಾರು ಕಂಪನಿಗಳ ಇಂಟರಿಮ್ ಡಿವಿಡೆಂಡ್, ಫೈನಲ್ ಡಿವಿಡೆಂಡ್ ಇದೆ. ಹಾಗೆ ಕೆಲವು ಬೈಬ್ಯಾಕ್ಸ್ ಕೂಡ ಇದೆ, ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಅದನ್ನ ಒಂದೊಂದಾಗಿ ನೋಡೋದಾದ್ರೆ, ಸ್ಟೋವೆಕ್ ಇಂಡಸ್ಟ್ರೀಸ್ ನ ಇಂಟರಿಮ್ ಡಿವಿಡೆಂಡ್ ಇದೆ, 27 ಮೇ ಎಕ್ಸ್ ಡೇಟ್ ಇದೆ, 115 ರೂಪಾಯಿ. CMS info system final dividend ಇದೆ. Power grid infra income distribution, Trident ನ ಇಂಟರಿಮ್ ಡಿವಿಡೆಂಡ್ ಇದೆ 36 ಪೈಸೆ. ಅಜಂತಾ ಫಾರ್ಮಾದ ಬೈಬ್ಯಾಕ್ ಇದೆ. ಜಿಪಿಟಿ ಇನ್ಫ್ರಾ ಇಂಟರಿಮ್ ಡಿವಿಡೆಂಡ್ ಇದೆ. LT foods ನ ಇಂಟರಿಮ್ ಡಿವಿಡೆಂಡ್ ಇದೆ 50 ಪೈಸೆ. ಅದ್ವಾನಿ ಹೋಟೆಲ್ಸ್ ನ ಇಂಟರಿಮ್ ಡಿವಿಡೆಂಡ್ ಇದೆ 80 ಪೈಸೆ.
ಅಲಿಕಾನ್ ಕ್ಯಾಸ್ಟಲಿ ಲಿಮಿಟೆಡ್ ನ ಇಂಟರಿಮ್ ಡಿವಿಡೆಂಡ್ ಇದೆ ₹3. Caplin Point Labs interim dividend ಇದೆ. ದಾವಣಗೆರೆ ಶುಗರ್ ಕಂಪನಿಯ ಸ್ಟಾಕ್ ಸ್ಪ್ಲಿಟ್ ಇದೆ. 10 ಇರುವಂತ ಫೇಸ್ ವ್ಯಾಲ್ಯೂನ ₹1 ಮಾಡ್ತಿದ್ದಾರೆ. ಅಂದ್ರೆ 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. 31 May ex date ಇದೆ. GSK ಫಾರ್ಮಾದ ಫೈನಲ್ ಡಿವಿಡೆಂಡ್ ಇದೆ ₹32. ಅದು ಕೂಡ 31 May ex date ಇದೆ. ಹ್ಯಾವೆಲ್ಸ್ ಇಂಡಿಯಾದ ಫೈನಲ್ ಡಿವಿಡೆಂಡ್ ಇದೆ ₹6. IEX ನ ಫೈನಲ್ ಡಿವಿಡೆಂಡ್ ಇದೆ ₹1.50. ಇನ್ಫೋಸಿಸ್ ನ ಸ್ಪೆಷಲ್ ಡಿವಿಡೆಂಡ್ ಇದೆ ₹8, 31 May ex date ಇದೆ. ಇನ್ಫೋಸಿಸ್ ನ ಫೈನಲ್ ಡಿವಿಡೆಂಡ್ ₹20, ಅದು ಕೂಡ same 31 May ex date. JSW Energy dividend ಇದೆ ₹2. LKP securities ನ ಫೈನಲ್ ಡಿವಿಡೆಂಡ್ ಇದೆ. ಮುತ್ತೂಟ್ ಫೈನಾನ್ಸ್ ನ ಇಂಟರಿಮ್ ಡಿವಿಡೆಂಡ್ ₹24 ಇದೆ. ಪೇಜ್ ಇಂಡಸ್ಟ್ರೀಸ್ ನ ಇಂಟರಿಮ್ ಡಿವಿಡೆಂಡ್ ಇದೆ. ಮೆಜಾರಿಟಿ ಕಂಪನಿಗಳ ಎಕ್ಸ್ ಡೇಟ್ 31 May ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ಈ ಕಂಪನಿಗಳ ಕಡೆ ಕೂಡ ಗಮನ ಕೊಡಬಹುದು ಇನ್ವೆಸ್ಟರ್ಸ್. ಸರಿ ಗೆಳೆಯರೆ, ಮೇ ಲಾಸ್ಟ್ ವೀಕ್ ಜೊತೆಗೆ ಎಲೆಕ್ಷನ್ಸ್ ನ ಲಾಸ್ಟ್ ವೀಕ್. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ವಾರ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.